ಗೆಳೆಯರೇ ನಮಸ್ಕಾರ, welcome to Karnataka Job News YouTube channel. ವೀಕ್ಷಕರೇ, ಕರ್ನಾಟಕ ರೇಷ್ಮೆಯಲ್ಲಿ ಅಂದರೆ ಕರ್ನಾಟಕ ರೇಷ್ಮೆ ಇಲಾಖೆಯಲ್ಲಿ ಖಾಲಿರುವಂಥ SDA, FDA ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿ ಶೀಘ್ರದಲ್ಲೇ ಪ್ರಾರಂಭವಾಗುವಂಥ ಲಕ್ಷಣಗಳು ಕಾಣಿಸಿಕೊಳ್ಳುತ್ತದೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ಒಂದು ಅಧಿಸೂಚನೆಯನ್ನು ಪ್ರಕಟ ಮಾಡಲಾಗಿರುತ್ತೆ. ಕರ್ನಾಟಕ ರೇಷ್ಮೆ ಇಲಾಖೆಯಲ್ಲಿ ಖಾಲಿ ಇರುವಂಥ ವಿವಿಧ ಹುದ್ದೆಗಳ ನೇಮಕಾತಿ ನಿಯಮಾವಳಿಗಳನ್ನು ರೂಪಿಸಿ ಅಧಿಸೂಚನೆಯನ್ನು ಪ್ರಕಟಿಸಲಾಗಿರುತ್ತೆ. ಇದರಲ್ಲಿ ಹುದ್ದೆಗಳ ವಿವರ, ಹುದ್ದೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕನಿಷ್ಠ ವಿದ್ಯಾರ್ಹತೆ ಮುಂತಾದ ಮಾಹಿತಿಯನ್ನು ಚರ್ಚೆ ಮಾಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ಹಾಗೆ ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕರ್ನಾಟಕ ರೇಷ್ಮೆ ಸೇವೆಗಳು ನಿಯಮಗಳು 2023ನ್ನು ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಬೆಂಗಳೂರು, ಸೊ ಇದರ ವತಿಯಿಂದ ಅದನ್ನು ರದ್ದು ಮಾಡಲಾಗಿತ್ತು. ಹಾಗಾಗಿ ಇನ್ನಿತರ ಆಡಳಿತಾತ್ಮಕ ಕಾರಣಗಳಿಂದ 2023ರಲ್ಲಿ ರೂಪಿಸಲಾಗಿದ್ದಂಥ ಆ ಒಂದು ನಿಯಮವನ್ನು ವಾಪಸ್ ಪಡೆಯಲಾಗಿರುತ್ತೆ. ಅದರ ಬದಲಾಗಿ ಕರ್ನಾಟಕ ರೇಷ್ಮೆ ಸೇವೆಗಳು ನಿಯಮಗಳು 2025 ನೇಮಕಾತಿಗೆ ಸಂಬಂಧಪಟ್ಟ ಕರಡನ್ನು ಈಗ ರೂಪಿಸಲಾಗಿ ಅದನ್ನು ರಾಜ್ಯಪತ್ರದಲ್ಲಿ ಪ್ರಕಟಿಸಲಾಗಿರುತ್ತೆ. ಹಾಗೆ ಆ ಸದರಿ ಕರಡು ನಿಯಮಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಬಾಧಿತ ವ್ಯಕ್ತಿಗಳಿಂದ ರಾಜ್ಯ ಸರ್ಕಾರ ಆಕ್ಷೇಪಣೆಗಳನ್ನು ಮತ್ತು ಸಲಹೆಗಳನ್ನು ಸ್ವೀಕಾರ ಮಾಡೋದಕ್ಕೆ ಕರೆಯಲಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವ್ಯಕ್ತಿ ಬಾಧಿತರಾದಲ್ಲಿ ಆಕ್ಷೇಪಣೆ ಅಥವಾ ಸಲಹೆಗಳನ್ನು ಸರ್ಕಾರದ ಕಾರ್ಯದರ್ಶಿ, ತೋಟಗಾರಿಕಾ ಮತ್ತು ರೇಷ್ಮೆ ಇಲಾಖೆಗೆ ಸಲ್ಲಿಸಬಹುದು. ಸೊ ಇಲ್ಲಿ ನೇಮಕಾತಿ ವಿಧಾನ ಹೇಗಿರುತ್ತೆ ಅಂತ ಇದೆ. ಕೆಲವು ನೇಮಕಾತಿಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗುತ್ತೆ, ಇನ್ನು ಕೆಲವು ಹುದ್ದೆಗಳನ್ನು ಬಡ್ತಿ ಮೂಲಕ ಕೊಡಲಾಗುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ನೇರ ನೇಮಕಾತಿ ಮೂಲಕ ಕೊಡಬಹುದಾಗಿರ್ತಕ್ಕಂಥ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಜಾಸ್ತಿ ಒತ್ತನ್ನು ಕೊಡ್ತೇನೆ. ಸೊ ಸೀರಿಯಲ್ ನಂಬರ್ 11ರಲ್ಲಿದೆ ಸಹಾಯಕ ಅಭಿಯಂತರರು, ಸಿವಿಲ್ ಅಥವಾ ಕಿರಿಯ ಅಭಿಯಂತರರು 69,250 ರೂಪಾಯಿಂದ 1,34,200 ರೂಪಾಯಿ ಇರುತ್ತೆ. ಮೂರು ಹುದ್ದೆಗಳಿದೆ. ಇದರ ಶೇಕಡ 50% ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿಯನ್ನು ಮಾಡಿಕೊಳ್ಳೋದಕ್ಕೆ ತೀರ್ಮಾನ ತೆಗೆದುಕೊಳ್ಳಲಾಗಿರುತ್ತೆ. ಸೊ ಅದಕ್ಕೆ ಸಿವಿಲ್ ಎಂಜಿನಿಯರಿಂಗನ್ನು ಮುಗಿಸಿರಬೇಕು ಅನ್ನುವಂಥದ್ದಿದೆ. ಅದೇ ರೀತಿಯಾಗಿ ರೇಷ್ಮೆ ಸಹಾಯಕ ನಿರ್ದೇಶಕರು ಒಟ್ಟು 154 ಹುದ್ದೆಗಳು ಇರುವಂಥದ್ದು. ಸೊ ಇದರಲ್ಲಿ 80% ಆಫ್ the post ಏನಿರುತ್ತೆ ಅದನ್ನು ಪ್ರಮೋಷನ್ ಮೇಲೆ ತಗೊಳ್ತಾರೆ. ಇನ್ನು remaining 20% of the post ಏನಿರುತ್ತೆ ಆ ಒಂದು ಪೋಸ್ಟ್ಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗುತ್ತೆ. 69,250 ರೂಪಾಯಿಂದ 1,34,200 ರೂಪಾಯಿ ಇರುತ್ತೆ. ಸೊ ಇದಕ್ಕೆ MSc ಇನ್ ರೇಷ್ಮೆ ಅಥವಾ MSc ಇನ್ ಕೃಷಿ ಆಗಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು.
ಹಾಗೆ ರೇಷ್ಮೆ ವಿಸ್ತರಣಾಧಿಕಾರಿ ಅಂತ ಒಟ್ಟು 184 ವೇಕೆನ್ಸಿಗಳನ್ನು ತೋರಿಸಲಾಗಿದೆ. ಸೊ ಇದಕ್ಕೆ 65,950 ರೂಪಾಯಿಂದ 1,24,900 ರೂಪಾಯಿ ಇರುತ್ತೆ. ಇದರಲ್ಲಿ ಶೇಕಡ 50ರಷ್ಟನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗುತ್ತೆ. ಇದಕ್ಕೆ BSc ಇನ್ ರೇಷ್ಮೆ ಅಥವಾ BSc honours ಇನ್ ರೇಷ್ಮೆ ಆಗಿರಬೇಕು ಅಂತ ಇದೆ. ಅಂದರೆ ಸೆರಿಕಲ್ಚರಲ್ಲಿ BSc ಆಗಿರಬೇಕು ಅನ್ನುವಂಥದ್ದು. ಹಾಗೆ ರೇಷ್ಮೆ ನಿರೀಕ್ಷಕರು ಅಂತ ಒಟ್ಟು 538 ಹುದ್ದೆಗಳನ್ನು ತೋರಿಸಲಾಗಿದೆ. ವೇತನ 44,425 ರೂಪಾಯಿಂದ 83,700 ರೂಪಾಯಿ ಇರುತ್ತೆ. ಸೊ ಇದರಲ್ಲಿ ಶೇಕಡ 50ರಷ್ಟು ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗುತ್ತೆ. ಇದಕ್ಕೂ ಕೂಡ ಸಿರಿಕಲ್ಚರ್ ಅಥವಾ ಅಗ್ರಿಕಲ್ಚರ್ ಗ್ರ್ಯಾಜುಯೇಷನನ್ನು ಮುಗಿಸಿರಬೇಕು ಅನ್ನುವಂಥದ್ದು. ಹಾಗೆ FDA ಪ್ರಥಮ ದರ್ಜೆ ಸಹಾಯಕರು ಅಂತ 44,425 ರೂಪಾಯಿಂದ 83,700 ರೂಪಾಯಿ ಇದೆ. 190 ಹುದ್ದೆಗಳನ್ನು ತೋರಿಸಲಾಗಿದೆ. ಸೊ ಇದರ ಒಂದು ನೇರ ನೇಮಕಾತಿಗೋಸ್ಕರ ನಿಗದಿಪಡಿಸಲಾಗಿರ್ತಕ್ಕಂಥ ವಿದ್ಯಾರ್ಹತೆ ಅಂದರೆ ಪದವಿ ಅಥವಾ ಯಾವುದೇ ಪದವಿ ತತ್ಸಮಾನ ವಿದ್ಯಾರ್ಹತೆ ಅಂತ ಇದೆ. ಶೀಘ್ರ ಶೀಘ್ರ ಲಿಪಿಗಾರರು ಅಂತ 10 ಪೋಸ್ಟ್ ಇದೆ. ಸೊ ಇದನ್ನು ಮುಂಬಡ್ತಿಯ ಮೂಲಕ ತುಂಬಿಕೊಳ್ಳಲಾಗುತ್ತೆ. ಹಾಗೆ ರೇಷ್ಮೆ ಪ್ರದರ್ಶಕರು 37,500 ರೂಪಾಯಿಂದ 76,100 ರೂಪಾಯಿ ಇದೆ. 642 ಹುದ್ದೆಗಳನ್ನು ತೋರಿಸಲಾಗಿದೆ. ಶೇಕಡ 50ರಷ್ಟು ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗುತ್ತೆ. ಇದಕ್ಕೆ PUC ಉತ್ತೀರ್ಣ ಆಗಿರಬೇಕು. PUCಯಲ್ಲಿ ಜೀವಶಾಸ್ತ್ರ ಅಥವಾ ಸಸ್ಯಶಾಸ್ತ್ರ ಅಥವಾ ಪ್ರಾಣಿಶಾಸ್ತ್ರ ಅಥವಾ ರೇಷ್ಮೆ ವಿಷಯಗಳಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ತೆಗೆದುಕೊಂಡು ತೇರ್ಗಡೆಯನ್ನು ಹೊಂದಿರಬೇಕಾಗತ್ತೆ. ಇನ್ನು ದ್ವಿತೀಯ ದರ್ಜೆಯ ಸಹಾಯಕರು ಹುದ್ದೆಗಳು ಇದೆ. ಸೊ ಈ ಹುದ್ದೆಗಳನ್ನು ಸಂಪೂರ್ಣವಾಗಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗುತ್ತೆ. 72 ಹುದ್ದೆಗಳು ಇದೆ. ಇದಕ್ಕೆ PUC ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ರೇಷ್ಮೆ ಪ್ರವರ್ತಕರು 240 ಹುದ್ದೆಗಳಿದೆ. ಇದಕ್ಕೆ PUC ಆಗಿರಬೇಕು. ಅದೇ ಜೀವಶಾಸ್ತ್ರ, ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ ಅಥವಾ ರೇಷ್ಮೆ ವಿಷಯಗಳಲ್ಲಿ ಒಂದನ್ನು ತೇರ್ಗಡೆಯನ್ನು ಹೊಂದಿರಬೇಕು. ಸೊ ಹಾಗೆ ವಾಹನ ಚಾಲಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಟ್ಟು 84 ಹುದ್ದೆಗಳನ್ನು ತೋರಿಸಲಾಗಿದೆ. ಅದೇ ರೀತಿಯಾಗಿ ಗ್ರೂಪ್ ಡಿ, ಇದು ಸಂಪೂರ್ಣವಾಗಿ ನೇರ ನೇಮಕಾತಿ ಮೂಲಕ ತುಂಬಿಕೊಳ್ಳಲಾಗುತ್ತೆ. 350 ಹುದ್ದೆಗಳನ್ನು ತೋರಿಸಲಾಗಿದೆ. ಇದಕ್ಕೆ SLC minimum qualification ಆಗಿರುತ್ತೆ. ಕನ್ನಡವನ್ನು ಒಂದು ವಿಷಯವನ್ನಾಗಿ ಓದಿರಬೇಕು. ಸೊ ಗೆಳೆಯರೆ, ಇದಿಷ್ಟು ಕೂಡ ಮುಂದೆ ನಡೆಯಲಿರುವ ಕರ್ನಾಟಕ ರೇಷ್ಮೆ ಇಲಾಖೆಯ ನೇಮಕಾತಿಗೋಸ್ಕರ ಮಿನಿಮಮ್ ಕ್ವಾಲಿಫಿಕೇಷನ್ ಮತ್ತು ಹುದ್ದೆಗಳ ವಿವರವನ್ನು ತೋರಿಸಲಾಗಿದೆ. ಸೊ ಈ ಒಂದು ಅಧಿಸೂಚನೆ ಪ್ರಕಟ ಆಗಿ 30 ದಿನಗಳವರೆಗೆ ಕೂಡ ನೀವು ಅಬ್ಜೆಕ್ಷನನ್ನು ಸಬ್ಮಿಷನ್ ಮಾಡ್ಬೋದು. ಅದಾದ ನಂತರ ಫೈನಲ್ ಗೆಜೆಟ್ ಆಗುತ್ತೆ. ಫೈನಲ್ ಗೆಜೆಟ್ ಆದ ನಂತರ ಸೊ ಆ ಒಂದು ನಿಯಮಾವಳಿಗಳ ಪ್ರಕಾರ ಈ ಒಂದು ರೇಷ್ಮೆ ಇಲಾಖೆಯ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ.